Hello friends, welcome to Geetha Samsara Santhe. ನಮ್ಮ ಕೂದಲ ಬೆಳವಣಿಗೆಗೆ ಬೇಕಾದಂಥ ಎಲ್ಲ ಪೋಷಕಾಂಶಗಳು ಈ ಪ್ಯಾಕಲ್ಲಿದೆ. ಕೂದಲು ದಟ್ಟವಾಗುವುದಲ್ಲದೆ ಕೂದಲನ್ನು ಸಿಲ್ಕಿಯಾಗಿ ಮಾಡುತ್ತೆ, ಕೂದಲಿಗೆ ಒಂದು ಜೀವಕಳೆಯನ್ನು ಕೊಡುತ್ತೆ. ನಿಮಗೆ ಎಷ್ಟೇ ಹೇರ್ ಫಾಲ್ ಆಗ್ತಾ ಇರಲಿ, ಕೂದಲು ಉದುರಿದ ಜಾಗದಲ್ಲಿ ಮತ್ತೆ ಡಬಲ್ ಆಗಿ ಬೆಳಿಲಿಕ್ಕೆ, ಅದರಲ್ಲೂ ಸದೃಢವಾಗಿ ಕೂದಲು ಬೆಳಿಲಿಕ್ಕೆ ತುಂಬಾನೇ ಇದು ಹೆಲ್ಪ್ ಆಗುತ್ತೆ. ಪದೇ ಪದೇ ಹೇರ್ ಫಾಲ್ ಆಗ್ತಾ ಇರುತ್ತೆ, ಕೂದಲು ತುಂಬಾನೇ ಒರಟಾಗಿರುತ್ತೆ, ಅಂಥವರಿಗಂತೂ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗಾದರೆ ಬನ್ನಿ, ಕೂದಲ ಬೆಳವಣಿಗೆಗೆ ಸಂಪೂರ್ಣವಾಗಿ ಬೇಕಾದಂಥ ಪೋಷಕಾಂಶಗಳನ್ನು ಒದಗಿಸುವಂತಹ ಈ ಪ್ಯಾಕನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಮೂರು ಸ್ಪೂನ್ ಆಗುವಷ್ಟು ಅಕ್ಕಿಯನ್ನು ತಗೊಂಡು ನೀರಿನಲ್ಲಿ ನೆನೆಸಿಡ್ತಾ ಇದ್ದೀನಿ ನೋಡಿ. ಈ ವಿಧಾನವನ್ನು ನೀವು ರಾತ್ರಿ ಮಾಡಿಟ್ಟು ಬೆಳಗ್ಗೆ ಇದನ್ನು ಯೂಸ್ ಮಾಡಬೇಕಾಗತ್ತೆ. ಒಂದು ವೇಳೆ ನಿಮಗೆ ಟೈಮ್ ಇಲ್ಲ ಅಕ್ಕಿ ನೆನೆಸ್ಲಿಕ್ಕೆ ಅಂದರೆ ಇನ್ಸ್ಟೆಂಟಾಗೂ ಕೂಡ ನಾವು ಇದನ್ನು ತಯಾರಿ ಮಾಡ್ಕೊಳ್ಬೋದು. ಇವಾಗ ನೋಡಿ, ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅಕ್ಕಿನ ನೆನೆಸೋರು ಬೇಕಾದರೆ ನೆನೆಸ್ಕೊಳ್ಬೋದು, ಇಲ್ಲಾಂದರೆ ಅಕ್ಕಿಯ ಪೌಡರ್ ಅಥವಾ ಅಕ್ಕಿ ಹಿಟ್ಟಿರುತ್ತಲ್ಲ ಅದನ್ನು ನೋಡಿ ನಾನಿಲ್ಲಿ ಪಾತ್ರೆಗೆ ಡೈರೆಕ್ಟಾಗಿ ಮೂರು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದಕ್ಕೆ ನಾವು ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಸೇರಿಸ್ಕೊಳ್ಳೋಣ. ಅಕ್ಕಿ ನಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಕೂದಲ ಎಲ್ಲ ಸಮಸ್ಯೆನೂ ಕಡಿಮೆ ಮಾಡುತ್ತೆ. ಕೂದಲು ಎಷ್ಟೇ ಒರಟಾಗಿರಲಿ, ರಫ್ ಆಗಿರಲಿ, ಅದನ್ನು ನರಿಶ್ ಮಾಡುತ್ತೆ. ಅದ್ರ ಜೊತೆಗೆ ಹೇರನ್ನು ಸ್ಟ್ರೈಟ್ನಿಂಗ್ ಮಾಡೋಕ್ಕೆ ಕೂಡ ಇದು ತುಂಬಾ ಒಳ್ಳೆಯದು. ಮತ್ತು ಕೂದಲಲ್ಲಿ ಯಾವುದೇ ರೀತಿಯ ಡ್ಯಾಮೇಜ್ ಆಗಿದ್ರೂ ಕೂಡ ಅದನ್ನು ಕಡಿಮೆ ಮಾಡುತ್ತೆ. ಮತ್ತು ವಿಪರೀತವಾದಂಥ ಹೇರ್ ಫಾಲ್ ಆಗ್ತಾ ಇದ್ರೂ ಕೂಡ ಅದನ್ನು ಕಡಿಮೆ ಮಾಡುತ್ತೆ. ಇವಾಗ ನೋಡಿ, ನಾವು ಸ್ವಲ್ಪ ಪ್ರಮಾಣದ ನೀರನ್ನು ಮಿಕ್ಸ್ ಮಾಡಿಬಿಟ್ಟು ಸ್ಪೂನ್ನಿಂದ ಗಂಟುಗಳು ಬರದ ಹಾಗೆ ಚೆನ್ನಾಗಿ ನೋಡಿ ಈ ರೀತಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ನಿಮಿಷ ನೀವು ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದರೆ ಅಕ್ಕಿ ಹಿಟ್ಟು ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಆಗತ್ತೆ ನೋಡಿ ಈ ರೀತಿ. ಇವಾಗ ನಾವು ಇದನ್ನು ಸ್ಟವ್ ಮೇಲೆ ಇಟ್ಟು ಬಿಸಿ ಮಾಡಬೇಕು. ಅಂದರೆ ಸ್ಟವನ್ನು ಮಾತ್ರ ತುಂಬಾ ಸಿಮ್ಮಲ್ಲಿ ಇಟ್ಕೊಳ್ಬೇಕು. ನೋಡಿ, ಚೆನ್ನಾಗಿ ನೀರಿನಲ್ಲಿ ಮಿಕ್ಸ್ ಆಗಿದೆ. ಗಂಟಿರಬಾರ್ದು, ಗಂಟಿದ್ರೆ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ಹಾಗಾಗಿ ಇದೆಲ್ಲ ಹಿಂದಿನ ಕಾಲದಿಂದನೂ ಕೂಡ ತಲೆಗೆ ಅಪ್ಲೈ ಮಾಡ್ತಾ ಬರ್ತಾಯಿದ್ರು. ಅದರಲ್ಲೂ ಕೊರಿಯನ್ಸ್ ತಮ್ಮ ಹೇರ್ ಗ್ರೋತಿಗೋಸ್ಕರ ಅಕ್ಕಿ ಹಿಟ್ಟನ್ನು ತುಂಬ ಬಳಸ್ತಾರೆ. ಅವರು ರೈಸ್ ವಾಟರ್ನ ಯೂಸ್ ಮಾಡ್ತಾರೆ, ಈ ರೀತಿ ಪ್ಯಾಕ್ಗಳನ್ನು ಯೂಸ್ ಮಾಡ್ತಾರೆ. ಹಾಗಾಗಿ ತುಂಬ ಜನಕ್ಕೆ ಹೇರಂತೂ ತುಂಬಾ ಲಾಂಗ್ ಆಗಿರುತ್ತೆ. ರೈಸ್ ಅಂತೂ ನಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಇವಾಗ ನೋಡಿ, ನಾವು ಸ್ಟವನ್ನು ಸಿಮ್ಮಲ್ಲಿ ಇಟ್ಟಿದ್ದೀವಿ. ಇವಾಗ ಸ್ಟವ್ ಮೇಲಿಟ್ಟು ಬಿಡದೆ ನಾವು ನೋಡಿ ಈ ಥರ ನಾವು ಕೈ ಆಡಿಸ್ತಾ ಇರಬೇಕಾಗತ್ತೆ. ಯಾಕಂದರೆ ಅಕ್ಕಿ ಫಾಸ್ಟಾಗಿ ಗಂಟಾಗುವಂಥ ಸಾಧ್ಯತೆ ಇರುತ್ತೆ ಮತ್ತು ತಳ ಹಿಡಿಯುವಂಥ ಸಾಧ್ಯತೆ ಇರುತ್ತೆ. ಒನ್ ಮಿನಿಟ್ ಒಳಗೆ ನೋಡಿ ಈ ರೀತಿ ತಿಕ್ ಪೇಸ್ಟ್ ತಯಾರಾಗ್ತಾ ಬರ್ತಾ ಇದೆ. ಇದಕ್ಕೆ ನಾವು ಇವಾಗ ಅಗಸೆ ಬೀಜವನ್ನು ಸೇರಿಸ್ಕೊಳ್ಳೋಣ. ಅಗಸೆ ಬೀಜವಂತೂ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಇಲ್ಲಿ ನಾವು ಎರಡು ಸ್ಪೂನ್ ಅಗಸೆ ಬೀಜವನ್ನು ಸೇರಿಸ್ಕೊಳ್ಳೋಣ. ನೋಡಿ, ಟೇಬಲ್ ಸ್ಪೂನ್ ಆಗುವಷ್ಟು ಅಗಸೆ ಬೀಜವನ್ನು ಸೇರಿಸೋಣ. ನೆಕ್ಸ್ಟು ಮತ್ತೆ ನಾವು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಸ್ಟವನ್ನು ಮಾತ್ರ ತುಂಬ ಸಿಮ್ಮಲ್ಲಿ ಇಟ್ಕೊಳ್ಳಿ. ಒಂದು ವೇಳೆ ನಿಮಗೆ ಸ್ವಲ್ಪ ಗಟ್ಟಿ ಆಗಿ ಆಯಿತು ಅಂತ ಅಂದ್ಕೊಂಡ್ರೆ ಸ್ವಲ್ಪ ನೀರನ್ನು ಮತ್ತೆ ಆ್ಯಡ್ ಮಾಡ್ಕೊಳ್ಬೋದು. ನೋಡಿ ಈ ರೀತಿ.
ಆದರೆ ನೀವು ಚೆನ್ನಾಗಿ ಇದನ್ನು ಮಗ್ಚ್ತಾ ಇರಬೇಕು ನೋಡಿ, ಈ ರೀತಿ ಸ್ಟರ್ನ್ ಮಾಡ್ತಾನೆ ಇರಬೇಕಾಗತ್ತೆ. ಅಗಸೆ ಬೀಜ ಅಥವಾ ಇಂಗ್ಲೀಷ್ನಲ್ಲಿ ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಹೇಳ್ತಾರೆ. ಈ ಅಗಸೆ ಬೀಜದಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಇದೆ. ಇದು ನಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಅಂದರೆ ಸ್ಕ್ಯಾಲ್ಪಲ್ಲಿ ಯಾವುದೇ ರೀತಿಯ ಸಮಸ್ಯೆ ಆಗಿದ್ದರೆ ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಮತ್ತು ಕೂದಲು ಸ್ಟ್ರಾಂಗ್ ಆಗಿ ಬೆಳೀಲಿಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು. ಯಾವುದೇ ರೀತಿಯ ಫ್ರೀ ರ್ಯಾಡಿಕಲ್ಸಿಂದ ಹೇರ್ ಡ್ಯಾಮೇಜ್ ಆಗ್ತಾಯಿದ್ರೂ ಕೂಡ ಅದನ್ನೆಲ್ಲ ರೆಡ್ಯೂಸ್ ಮಾಡುತ್ತೆ. ಜೊತೆಗೆ ಹೇರ್ ಫಾಲನ್ನು ಕಂಟ್ರೋಲ್ ಮಾಡುತ್ತೆ. ಒಂದು ವೇಳೆ ಹೇರ್ ಫಾಲ್ ಆಗ್ತಾಯಿದ್ರು, ವಿಪರೀತ ಹೇರ್ ಫಾಲ್ ಆಗ್ತಾಯಿದ್ರು ಕೂಡ ಅದನ್ನು ಕಂಟ್ರೋಲ್ ಮಾಡಿ ಮತ್ತೆ ಹೇರ್ ರೀಗ್ರೋತ್ ಆಗಲಿಕ್ಕೆ ಕೂಡ ಇದು ಒಳ್ಳೆಯದು. ನಾವು ಅಗಸೆ ಬೀಜವನ್ನು ಇವಾಗ ಅಕ್ಕಿ ಹಿಟ್ಟಿಗೆ ಮಿಕ್ಸ್ ಮಾಡಿ ನಾವು ಬೇಯಿಸ್ತಾ ಇದ್ದೀವಲ್ಲ, ಅವಾಗ ಏನಾಗುತ್ತೆ, ಅಗಸೆ ಬೀಜದಲ್ಲಿ ಒಂದು ಜೆಲ್ ಥರ ಫಾರ್ಮ್ ಆಗುತ್ತೆ, ಜೆಲ್ ಬರುತ್ತೆ, ವೈಟ್ ಕಲರ್ ಜೆಲ್ಲು. ಅದು ನಮ್ಮ ಹೇರನ್ನು ಮಾಯ್ಶ್ಚರ್ ಮಾಡುತ್ತೆ, ನಮ್ಮ ಹೇರನ್ನು ಸ್ಟ್ರೈಟ್ನಿಂಗ್ ಮಾಡೋಕ್ಕೆ ಕೂಡ ಇದು ತುಂಬಾ ಒಳ್ಳೆಯದು. ತುಂಬ ಜನಕ್ಕೆ ಕರ್ಲಿ ಹೇರ್ ಆಗ್ತಾ ಇರುತ್ತಲ್ಲ, ಅದಕ್ಕೆ ಈ ಅಗಸೆ ಬೀಜದ ಜೆಲ್ಲನ್ನು ಅಪ್ಲೈ ಮಾಡ್ತಾ ಬನ್ನಿ, ಎಷ್ಟು ಬೇಗ ಹೇರ್ ಸ್ಟ್ರೈಟ್ ಆಗುತ್ತೆ ಅಂಥೇಳಿ. ಅದಕ್ಕೋಸ್ಕರ ನಾವು ಅಗಸೆ ಬೀಜವನ್ನೇ ತಗೊಂಡಿರೋದು. ಎಷ್ಟೇ ನಿಮ್ಮ ಕೂದಲು ಒರಟಾಗಿದ್ರೂ ಕೂಡ ಅದನ್ನು ಸಾಫ್ಟಾಗಿ ಸ್ಮೂತಾಗಿ ಮಾಡಲಿಕ್ಕೆ ಇದು ತುಂಬಾ ಒಳ್ಳೆಯದು. ಮತ್ತು ಹೇರ್ ಗ್ರೋತ್ ಆಗಲಿಕ್ಕೆ, ಹೇರ್ ಸ್ಟ್ರಾಂಗ್ ಆಗಲಿಕ್ಕೆ ಬೇಕಾದಂತಹ ನ್ಯೂಟ್ರಿಯೆಂಟ್ಸ್ಗಳು ಇದರಲ್ಲಿದೆ. ಅಂದರೆ ವಿಟಮಿನ್ ಬಿ, ವಿಟಮಿನ್ ಇ ಅಂಶಗಳು ಇದರಲ್ಲಿದೆ, ಜೊತೆಗೆ ಪ್ರೋಟೀನ್ ಕೂಡ ಇದರಲ್ಲಿದೆ. ನೀವು ಅಗಸೆ ಬೀಜವನ್ನು ಹಾಕಿ ಒಂದೆರಡು ನಿಮಿಷ ಸ್ಟವನ್ನು ಸಿಮ್ಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ತಾ ಇರಿ. ಈ ರೀತಿ ನೋಡಿ, ಅಗಸೆ ಬೀಜ ಚೆನ್ನಾಗಿ ಬೆಂದು ಅಕ್ಕಿ ಹಿಟ್ಟಿನ ಜೊತೆ ಸೇರಿಬಿಟ್ಟು ಒಂದು ಟ್ರಾನ್ಸ್ಪರೆಂಟ್ ಜೆಲ್ ಥರ ಈ ಥರ ಆಗತ್ತೆ ನೋಡಿ. ಇವಾಗ ಸ್ಟವನ್ನು ಆಫ್ ಮಾಡಿಬಿಡಿ. ಸ್ಟವನ್ನು ಆಫ್ ಮಾಡಿ ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕು ನೋಡಿ. ಇವಾಗ ತಣ್ಣಗಾಗಿದೆ. ಇದನ್ನು ನಾವು ಚೆನ್ನಾಗಿ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಅಂದರೆ ನೈಸ್ ಆದಂಥ ಪೇಸ್ಟನ್ನು ಮಾತ್ರ ನಾವು ತಗೊಳ್ಳೋಣ. ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಾಯಿದ್ರೆ, ಸ್ಪ್ಲಿಟ್ ಎಂಡ್ ಹೇರ್ ಆಗ್ತಾಯಿದ್ರೆ, ತುಂಬಾ ಒರಟಾದಂಥ ಕೂದಲಿದ್ದರೆ ಈ ಟ್ರಾನ್ಸ್ಪರೆಂಟ್ ಜೆಲ್ಲನ್ನು ನೀವು ತಲೆಗೆ ಅಪ್ಲೈ ಮಾಡಿ ನೋಡಿ, ಎಷ್ಟು ಬೇಗ ನಿಮಗೆ ಹೇರ್ ರೀಗ್ರೋತ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಕೂದಲು ಉದುರಿದ ಜಾಗದಲ್ಲಿ ಮತ್ತೆ ಹೇರ್ ರೀಗ್ರೋತ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ. ಇವಾಗ ನಮಗೆ ಪ್ಯೂರ್ ಆದಂಥ ಜೆಲ್ ಸಿಗ್ತಾ ಇದೆ. ನೀವು ಬೇಕಾದರೆ ಕಾಟನ್ ಬಟ್ಟೆ ಇರುತ್ತಲ್ಲ, ಅದರಿಂದನೂ ಕೂಡ ನೀವು ತೆಕ್ಕೊಳ್ಬೋದು. ಇವಾಗ ನಾವು ತಯಾರಿಸಿದಂಥ ಜೆಲ್ ಇದೆಯಲ್ಲ, ಇದು ನಮ್ಮ ಕೂದಲ ಬೆಳವಣಿಗೆಗೆ ಒಂದೇ ಅಲ್ಲ, ನಮ್ಮ ಸ್ಕಿನ್ನಿಗೆ ಕೂಡ ಇದು ತುಂಬಾ ಒಳ್ಳೆಯದು. ನಮ್ಮ ಇಡೀ ಬಾಡಿ ಕೂಡ ಇದನ್ನು ಅಪ್ಲೈ ಮಾಡ್ಬೋದು. ನಾನು ವಿಡಿಯೋ ಎಂಡಲ್ಲಿ ಹೇಳ್ತೀನಿ ಸ್ಕಿನ್ನಿಗೆ ಯಾವ ರೀತಿಯಿಂದ ಇದು ಒಳ್ಳೆಯದು ಅಂತ ಹೇಳಿ. ಅಂದರೆ ತುಂಬ ಒರಟಾದ ಸ್ಕಿನ್ ಇದ್ದರೆ, ತುಂಬಾ ಸ್ಕಿನ್ ಡಲ್ ಆಗಿದ್ದರೆ ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಮತ್ತು ಸ್ಕಿನ್ನನ್ನು ವೈಟ್ನಿಂಗ್ ಮಾಡಲಿಕ್ಕೆ ಕೂಡ ಇದು ತುಂಬಾ ಒಳ್ಳೆಯದು. ಫೇಸಿಗೆ ಕೂಡ ನಾವು ಇದನ್ನು ಅಪ್ಲೈ ಮಾಡ್ಕೊಳ್ಬೋದು. ಇವಾಗ ನೋಡಿ, ತುಂಬಾ ಪ್ಯೂರ್ ಆದಂಥ ಜೆಲ್ ನಮಗೆ ಸಿಕ್ತಲ್ವ. ಇದನ್ನು ನಮ್ಮ ಕೂದಲಿಗೆ ಹೇಗೆ ಅಪ್ಲೈ ಮಾಡಬೇಕು ಅನ್ನೋದನ್ನು ನಿಮಗೆ ಹೇಳ್ತೀನಿ ನೋಡಿ. ಇಲ್ಲಿ ನಾನು ಎಕ್ಸ್ಟ್ರಾ ಬೌಲನ್ನು ತೊಗೊಂಡಿದ್ದೀನಿ. ಇಲ್ಲಿ ನಮಗೆ ಬೇಕಾಗುವಷ್ಟು ಜೆಲ್ಲನ್ನು ಇದಕ್ಕೆ ಹಾಕ್ಕೊಳ್ಳೋಣ ನೋಡಿ. ನಿಮ್ಮ ಕೂದಲು ತುಂಬಾ ಉದ್ದ ಇದ್ದರೆ ಸ್ವಲ್ಪ ಜಾಸ್ತಿ ಜೆಲ್ಲನ್ನು ಹಾಕ್ಕೊಳ್ಳಿ, ಸ್ವಲ್ಪ ಕಡಿಮೆ ಇದ್ದರೆ ಸ್ವಲ್ಪ ಹಾಕ್ಕೊಳ್ಳಿ. ಇಲ್ಲಿ ನಾನು ಮೂರರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಈ ಜೆಲ್ಲನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನಿವಾಗ ಎರಡು ಸ್ಪೂನ್ ಆಗುವಷ್ಟು ಕರ್ಡನ್ನು ಆ್ಯಡ್ ಮಾಡ್ತಾ ಇದ್ದೀನಿ, ಮೊಸರು. ಒಂದು ವೇಳೆ ಕೆಲವರಿಗೆ ಮೊಸರು ಇಷ್ಟ ಆಗಲ್ಲ ಅಂದರೆ ಇದಕ್ಕೆ ಕೊಕೊನಟ್ ಆಯಿಲ್ ಆಗಲಿ ಆಲ್ಮಂಡ್ ಆಯಿಲ್ ಆಗಲಿ ನೀವು ಹಾಕ್ಕೊಳ್ಬೋದು. ಮೊಸರಂತೂ ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು.
ಇವಾಗ ಇದನ್ನು ಸ್ವಲ್ಪ
ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಚೆನ್ನಾಗಿ ಮಿಕ್ಸ್ ಆಯ್ತಲ್ಲ. ಇವಾಗ ನಾನು ಹೇಳ್ತೀನಿ ಇದನ್ನು ಹೇಗೆ ಅಪ್ಲೈ ಮಾಡಬೇಕು ಅಂತ. ತುಂಬಾ ರಿಚ್ ಆದಂಥ ನ್ಯೂಟ್ರಿಯೆಂಟ್ಸಿಂದ ಹೊಂದಿರುವಂಥ ಈ ಪ್ಯಾಕ್ ನಮ್ಮ ಕೂದಲನ್ನು ದಟ್ಟವಾಗಿ ಬೆಳೆಯೋ ಹಾಗೆ ಮಾಡುತ್ತೆ, ಹೇರ್ ಫಾಲನ್ನು ಕಂಟ್ರೋಲ್ ಮಾಡುತ್ತೆ, ಹೇರ್ ಶೈನಿಂಗ್ ಆಗುತ್ತೆ, ಸಿಲ್ಕಿ ಆಗುತ್ತೆ, ಸ್ಟ್ರೈಟ್ ಆಗುತ್ತೆ. ಇವಾಗ ನೋಡಿ, ಈ ಪೇಸ್ಟ್ ತಯಾರಾಯ್ತಲ್ಲ, ಇದನ್ನು ನಮ್ಮ ಕೂದಲಿಗೆ ಅಪ್ಲೈ ಮಾಡಬೇಕು. ನಾವು ಕೂದಲಿಗೆ ಅಪ್ಲೈ ಮಾಡುವಾಗ ನಮ್ಮ ಕೂದಲಲ್ಲಿ ಯಾವುದೇ ರೀತಿಯ ಆಯಿಲ್ ಇರಬಾರ್ದು. ನೀವು ಹೇರನ್ನು ಚೆನ್ನಾಗಿ ವಾಶ್ ಮಾಡ್ಕೊಂಡಾದಮೇಲೆ ಇದನ್ನು ಅಪ್ಲೈ ಮಾಡಿದ್ರೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೋಡಿ, ಈ ರೀತಿ ಹೇರ್ ವಾಶ್ ಆದಮೇಲೆ ಕೂದಲಲ್ಲಿ ಆಯಿಲ್ ಕೂಡ ಇರಬಾರ್ದು. ನೀಟಾಗಿ ಕೂದಲಿಗೆ ಅಪ್ಲೈ ಮಾಡಿ. ನನ್ನ ಕೂದಲು ತುಂಬಾ ಕರ್ಲಿ ಹೇರ್ ಇದೆ, ಇದನ್ನು ಅಪ್ಲೈ ಮಾಡಿ ಮಾಡಿ ನನ್ನ ಕೂದಲು ಕೂಡ ತುಂಬಾ ಸ್ಟ್ರೈಟ್ ಅನಿಸ್ತಾ ಇದೆ ನನಗೆ. ನೀವು ಈ ಪ್ಯಾಕನ್ನು ಅಪ್ಲೈ ಮಾಡಿದ ಮೇಲೆ ಹದಿನೈದು ನಿಮಿಷ ಅಷ್ಟೇ ಬಿಡಿ, ತುಂಬ ರಫ್ ಆಗೋವರೆಗೂ ಒಣಗೋವರೆಗೂ ಬಿಡಬೇಡಿ. ಆಮೇಲೆ ನೀರಿನಿಂದ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಹೇರ್ ವಾಶ್ ಆದಮೇಲೆ ಸಾಫ್ಟಾಗಿ ಟವಲ್ನಿಂದ ಕೂದಲನ್ನು ಒರೆಸ್ಕೊಳ್ಳಿ ನೀರು ಹೋಗೋವರೆಗೂ. ಅಂದರೆ ಲೈಟಾಗಿ, ತುಂಬಾ ರಫಾಗಿ ಒರೆಸ್ಬೇಡಿ. ಆಮೇಲೆ ಸ್ವಲ್ಪ ಒಣಗ್ತು ಅಂದಮೇಲೆ ಸ್ವಲ್ಪ ಬಾಚಬೇಕು ನೀವು ಕೂದಲನ್ನು. ಆವಾಗ ಕೂದಲು ತುಂಬ ಚೆನ್ನಾಗಿ ಸ್ಟ್ರೈಟ್ ಆಗುತ್ತೆ. ನೀವು ಹಾಗೆ ಬಿಟ್ಟರೆ ಮತ್ತೆ ಕರ್ಲಿ ಆಗುತ್ತೆ. ಹಾಗಾಗಿ ಇವಾಗ ನೀವು ನೋಡ್ತಿದ್ರಲ್ಲ, ನನ್ನ ಕೂದಲು ಎಷ್ಟು ಕರ್ಲಿ ಇತ್ತು ನೋಡಿ. ಅದನ್ನು ಅಪ್ಲೈ ಮಾಡಿದ್ಮೇಲೆ ಎಷ್ಟು ಸಾಫ್ಟ್ ಸ್ಟ್ರೈಟ್ ಆಗಿದೆ ಅಂತ ಹೇಳಿ ನೋಡಿ. ಮನೇಲಿ ಇದ್ಕೊಂಡೆ ನಾವು ಕೂದಲನ್ನು ಹೇಗೆ ಸ್ಟ್ರೈಟ್ ಮಾಡ್ಕೊಳ್ಬೋದು ಅಂತ ಹೇಳಿ. ಸುಮ್ಮನೆ ನಾವು ಕೆಮಿಕಲ್ ಯುಕ್ತ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡೋದು, ಇಲ್ಲ ಹೇರ್ ಸ್ಟ್ರೈಟ್ನಿಂಗನ್ನು ಯೂಸ್ ಮಾಡೋದು, ಮತ್ತು ಪಾರ್ಲರಿಗೆ ಹೋಗಿ ಕೂದಲನ್ನು ಸ್ಟ್ರೈಟ್ನಿಂಗ್ ಮಾಡಿಸೋದು, ಇದರಿಂದ ಕೂದಲು ತುಂಬಾ ಡ್ಯಾಮೇಜ್ ಆಗುತ್ತೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲದೆ ನಾವು ಮನೇಲೇ ಆರಾಮಾಗಿ ನ್ಯಾಚುರಲ್ಲಾಗಿ ನಮ್ಮ ಕೂದಲನ್ನು ಬೆಳೆಸ್ಕೊಳ್ಬೋದು. ದಟ್ಟವಾಗಿ ಕೂದಲು ಬೆಳೆಯುತ್ತೆ, ಮತ್ತು ಕೂದಲು ಸಿಲ್ಕಿ ಆಗುತ್ತೆ, ಸಾಫ್ಟ್ ಆಗುತ್ತೆ, ಶೈನಿಂಗ್ ಆಗುತ್ತೆ. ಇದು ನಮ್ಮ ಕೂದಲಿಗೆ ಎಷ್ಟು ಒಳ್ಳೆಯದು, ಹಾಗೆಯೇ ನಮ್ಮ ಸ್ಕಿನ್ನಿಗೆ ಕೂಡ ಇದು ತುಂಬಾ ಒಳ್ಳೆಯದು. ಸ್ಕಿನ್ನನ್ನು ಮಾಯಿಶ್ಚರ್ ಆಗುವ ಹಾಗೆ ಮಾಡುತ್ತೆ, ಸ್ಕಿನ್ನನ್ನು ವೈಟ್ ಮಾಡುತ್ತೆ, ಯಾವುದೇ ರೀತಿಯ ಕಪ್ಪು ಕಲೆಗಳಿದ್ದರೂ ಕೂಡ ಹೋಗುತ್ತೆ. ಇಲ್ಲಿ ನಾನು ಎರಡು ಸ್ಪೂನ್ ಆಗುವಷ್ಟು ಈ ಜೆಲ್ಲನ್ನು ತಗೊಳ್ತಾ ಇದ್ದೀನಿ. ಇದಕ್ಕೆ ನಾವು ವಿಟಮಿನ್ ಇ ಟ್ಯಾಬ್ಲೆಟ್ಸನ್ನು ಹಾಕೊಳ್ಳೋಣ. ವಿಟಮಿನ್ ಇ ಟ್ಯಾಬ್ಲೆಟ್ಸ್ ಕೂಡ ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಇವಾಗ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ. ಇದನ್ನು ನೀವು ನಿಮ್ಮ ಹ್ಯಾಂಡಿಗೆ ಅಪ್ಲೈ ಮಾಡಿ, ಫೇಸಿಗೆ ಅಪ್ಲೈ ಮಾಡಿ, ಅಪ್ಲೈ ಮಾಡಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿ ಒಂದು ಐದು ನಿಮಿಷ ಬಿಟ್ಟು ಸ್ವಲ್ಪ ಡ್ರೈ ಅನಿಸಿದಾಗ ಮುಖನ ತೊಳ್ಕೊಂಬಿಡಬೇಕು. ಇದನ್ನು ನೀವು ಇಡೀ ಬಾಡಿ ಕೂಡ ಅಪ್ಲೈ ಮಾಡಿ ಮಸಾಜ್ ಮಾಡ್ಬೋದು. ಅಂದರೆ ಸ್ನಾನಕ್ಕಿಂತ ಮೊದಲು ನೀವು ಈ ಮೆಥಡನ್ನು ಫಾಲೋ ಮಾಡಿದ್ರೆ ತುಂಬಾ ಒಳ್ಳೆಯದು. ತುಂಬಾ ನಿಮ್ಮ ಬಾಡಿ ಶೈನಿಂಗ್ ಬರುತ್ತೆ, ಒಂದು ಒಳ್ಳೆ ಹೊಳಪು ಬರುತ್ತೆ, ಕಪ್ಪು ಕಲೆಗಳೆಲ್ಲ ಹೋಗುತ್ತೆ, ಮತ್ತು ಸ್ಕಿನ್ ತುಂಬಾ ಸಾಫ್ಟ್ ಆಗುತ್ತೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿ ಹೆಲ್ತ್ ಟಿಪ್, ಬ್ಯೂಟಿ ಟಿಪ್ಸ್, ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗೇ ಆಗುತ್ತೆ. ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡಿ ಮತ್ತು ಕಮೆಂಟ್ಸ್ ಮಾಡಿ. ಮತ್ತೆ ಭೇಟಿ ಆಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.